ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಎಸ್ ಬಿ ಐಯಲ್ಲಿ ಎಫ್ ಡಿ ಇಡುವ ಹಿರಿಯ ನಾಗರಿಕರಿಗೆ ಈಗ ಒಂದು ಸಖತ್ ಗುಡ್ ನ್ಯೂಸ್ ಬಂದಿದೆ. ಇತ್ತೀಚೆಗೆ ಎಸ್ ಬಿ ಐ ತನ್ನ ಬಡ್ಡಿ ದರಗಳಲ್ಲಿ ಬದಲಾವಣೆ ಮಾಡಿ ಹಿರಿಯ ನಾಗರಿಕರಿಗೆ ಹೆಚ್ಚುವರಿ ಲಾಭ ನೀಡ್ತಾ ಇದೆ. ಹಾಗಿದ್ರೆ ಯಾವಷ್ಟು ಬಡ್ಡಿ ಸಿಗುತ್ತದೆ, ಎಷ್ಟು ಮೊತ್ತ ಮೆಚುರಿಟಿಯಲ್ಲಿ ಬರುತ್ತೆ ಎಲ್ಲವನ್ನ ಈಗ ವಿವರವಾಗಿ ನೋಡ್ತಾ ಹೋಗೋಣ. ಆದ್ರಿಂದ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಮೊದಲು ಎಸ್ ಬಿ ಐ ಇತ್ತೀಚಿನ ಬಡ್ಡಿ ದರ ಪರಿಷ್ಕರಣೆ ನಂತರ ಹಿರಿಯ ನಾಗರಿಕರು ಎಫ್ ಡಿ ಮೇಲೆ ಹೆಚ್ಚುವರಿ ಜೀರೋ ಪಾಯಿಂಟ್ ಐವತ್ತು ಪರ್ಸೆಂಟ್ ಬಡ್ಡಿ ಪಡೆಯುತ್ತಾರೆ. ಇದರಿಂದ ಅವರ ಆದಾಯ ಇನ್ನೂ ಹೆಚ್ಚಾಗುತ್ತೆ. ಇದೀಗ ಎಸ್ ಬಿ ಐ ಐದು ವರ್ಷದ ಸ್ಥಿರ ಠೇವಣಿಗೆ ಹಿರಿಯ ನಾಗರಿಕರಿಗೆ ಏಳು ಪಾಯಿಂಟ್ ಐವತ್ತು ಪರ್ಸೆಂಟ್ ಬಡ್ಡಿ ದರ ನೀಡ್ತಿದೆ. ಉದಾಹರಣೆಗೆ ಒಂದು ಲಕ್ಷ ರೂಪಾಯಿ ಎಫ್ ಡಿ ಮಾಡಿದರೆ ಬಡ್ಡಿಯಾಗಿ ಸುಮಾರು ನಲವತ್ತೊಂದು ಸಾವಿರದ ಎಂಟುನೂರ ಇಪ್ಪತ್ತಾರು ರೂಪಾಯಿ ದೊರೆಯುತ್ತದೆ. ಹಾಗಾಗಿ ಐದು ವರ್ಷಗಳ ನಂತರ ಮೆಚುರಿಟಿಯಲ್ಲಿ ಒಟ್ಟು ಒಂದು ಲಕ್ಷದ ನಲವತ್ತೊಂದು ಸಾವಿರದ ಎಂಟುನೂರ ಇಪ್ಪತ್ತಾರು ರೂಪಾಯಿ ಸಿಗುತ್ತದೆ. ಸಾಮಾನ್ಯ ಗ್ರಾಹಕರು ಪಡೆಯುವ ಬಡ್ಡಿ ದರಕ್ಕಿಂತ ಹಿರಿಯ ನಾಗರಿಕರು ಹೆಚ್ಚುವರಿ ಲಾಭ ಇದೆ. ಇದರಿಂದ ನಿವೃತ್ತರಿಗೆ ಹಣಕಾಸಿನ ಭದ್ರತೆ ಮತ್ತು ನೆಮ್ಮದಿ ಹೆಚ್ಚಾಗುತ್ತದೆ. S B I F D ಯೋಜನೆಯ ಅವಧಿ ಏಳು ದಿನಗಳಿಂದ ಹತ್ತು ವರ್ಷದವರೆಗೂ ಇದೆ. ರೇಟ್ ಒಮ್ಮೆ ಫಿಕ್ಸ್ ಆದಮೇಲೆ ಎಫ್ ಡಿ ಅವಧಿಯಷ್ಟು ಅವು ಬದಲಾಗುವುದಿಲ್ಲ. ಮಾರುಕಟ್ಟೆ ಬದಲಾವಣೆ ಇರಲಿ, ಆರ್ಥಿಕ ಏರುಪೇರು ಇರಲಿ, ನಿಮ್ಮ ಬಡ್ಡಿ ದರ ಸೇಫ್. ಇದಕ್ಕೆ ಜೊತೆ ಎಸ್ ಬಿ ಐ ಅಮೃತವೃಷ್ಟಿ ನಾನ್ನೂರ ನಲವತ್ನಾಲ್ಕು ದಿನಗಳ ಎಫ್ ಡಿ ಯೋಜನೆ ಕೂಡ ಹೆಚ್ಚು ರಿಟರ್ನ್ಸ್ ನೀಡುತ್ತಿರುವ ಕಾರಣ ಜನಪ್ರಿಯವಾಗುತ್ತಿದೆ. ಹೀಗಾಗಿ ಹಿರಿಯ ನಾಗರಿಕರಿಗೆ ಎಸ್ ಬಿ ಐಯಲ್ಲಿ ಎಫ್ ಡಿ ಇಡುವುದು ಈಗ ಸಾಮಾಜಿಕ ಆಯ್ಕೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ಇನ್ನಷ್ಟು ಆರ್ಥಿಕ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.